ಯಾರೋ ಮಹರ್ಷಿ ವಾಲ್ಮೀಕಿಯ ದಿನಾಚರಣೆಗೆ ಎಲ್ಲರನ್ನ ಸ್ವಾಗತಿಸುತ್ತಾ ನಮ್ಮ ಜನರಲ್ ಸೆಕ್ಷನನ್ನು ಸುರೇಶ್ ಸರ್ ಹಾಗೂ ಎಲ್ಲ ವಿಭಾಗದವರು ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಯೂನಿವರ್ಸಿಟಿಯ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಶೈಕ್ಷಣಿಕ ಡೀನ್ ಆದಂಥ ಪ್ರೊಫೆಸರ್ ರಾಮನಾಥ್ ನಾಯ್ಡು ಸರ್ ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮದ ನಮ್ಮ ಮಹರ್ಷಿ ವಾಲ್ಮೀಕಿಯವರು ರಾಮಾಯಣ ಬರೆದಂಥವರು, ಇದರಿಂದ ನಮ್ಮ ಬದುಕನ್ನು ರೂಪಿಸುವಂಥ ಗುಣಗಳನ್ನು ಇಟ್ಕೊಂಡಂಥ ಈ ಕೃತಿ ಭಾರತದ ಶ್ರೇಷ್ಠ ಕೃತಿಯಾಗಿದೆ. ಅಂತಹ ಬರಹಗಾರರ ವಾಲ್ಮೀಕಿಯವರಿಗೆ ಪುಷ್ಪಾರ್ಚನೆಯನ್ನು ಮಾಡುವ ಮುಖಾಂತರ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಸರಲ್ಲಿ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮಹರ್ಷಿ ವಾಲ್ಮೀಕಿ ಜಯಂತಿಯವರ ಶುಭಾಶಯಗಳು ತಮಗೆಲ್ಲರಿಗೂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಇಂದು ತುಂಬ ಪವಿತ್ರವಾದ ದಿನ. ಭಾರತೀಯ ಸಂಸ್ಕೃತಿಗೆ ಕನ್ನಡಿಯಂತೆ ಕಾಣುವುದು ರಾಮಾಯಣಂ. ಅಂತಹ ಮಹಾಕಾವ್ಯವನ್ನು ರಚಿಸಿದ ಶ್ರೇಷ್ಠ ಕವಿ ವಾಲ್ಮೀಕಿ ಅವರೇ ಆದಿಕವಿನು. ರಾಮಾಯಣಂ ಅಂದರೆ ರಾ ಶ್ರೀರಾಮ ನಡೆದ ದಾರಿ ಅಂತ ಕಾಣುತ್ತದೆ. ರಾಮಾಯಣ ಒಂದು ಕಥೆ ಅಲ್ಲ, ಅದೊಂದು ಪ್ರವಾಹ. ಯಾಕೆಂತ ಅಂದರೆ ಜನಪದ ಗಾದೆಗಳಲ್ಲಿ ರಾಮಾಯಣ ಇದೆ. ಹಾಗೆ ನಾವು ಹೆಚ್ಚು ಹೆಚ್ಚು ಮಾತಾಡ್ತಾ ಇದ್ದರೆ ಸಾಕು ನಿಲ್ಲಿಸೋ ನಿನ್ನ ರಾಮಾಯಣ ಅಂತಾರೆ. ಯಾಕೆಂದರೆ ಅಷ್ಟು ಉದ್ದ ಇರುತ್ತೆ ಅಂತ. ಅದೇ ಶಾರ್ಟಾಗಿ ನಮ್ಮ ತೆಲುಗಿನಲ್ಲಿ ಏನಂತಾರೆ ಅಂದರೆ ಕಟ್ಟೆ ಕೊಟ್ಟೆ ತೆಚ್ಚೆ. ಕಟ್ಟೆ ಅಂತಂದರೆ ಶ್ರೀಲಂಕೆಗೆ ಈ ವಾರದಿ ಕಟ್ತಾನೆ ಶ್ರೀರಾಮ.
ರಾವಣನ್ನು ವಧೆ ಮಾಡ್ತಾನೆ ಅಂದರೆ ಕೊಟ್ಟೆ ಅಂತ, ತೆಚ್ಚೆ ಅಂದರೆ ಸೀತೆಯನ್ನು ಕರ್ಕೊಂಡು ಬರ್ತಾನೆ ಅಯೋಧ್ಯೆಗೆ. ಈ ರೀತಿ ಶಾರ್ಟಾಗೂ ಹೇಳ್ತಾರೆ. ಇದೊಂದು ರಾಮಾಯಣ ಅನ್ನೋದು ಸಮಗ್ರ ವಿಜ್ಞಾನ ಸರ್ವಸ್ವಂ ಅಂತಲೂ ಕರೀತಾರೆ. ಇದು ವಿವಿಧ ಶಾಸ್ತ್ರಗಳ ಸಾರವೂ ಹೌದು. ಇದು ಕೇವಲ ಶ್ರೀರಾಮನ ಪಟ್ಟಾಭಿಷೇಕಕ್ಕೋ ಅಥವಾ ರಾವಣ ಸಂಹಾರಕ್ಕಾಗಿ ರಚಿಸಿದ ಕಾವ್ಯ ಅಲ್ಲ. ಈ ವಾಲ್ಮೀಕಿ ಮಹರ್ಷಿ ರಾಮಕಥೆಯಲ್ಲಿ ವ್ಯಕ್ತಿಧರ್ಮ, ರಾಜಧರ್ಮ, ಪುತ್ರಧರ್ಮ ಎಲ್ಲದಕ್ಕೂ ಮಿಗಿಲಾಗಿ ಮಾನವ ಧರ್ಮ ಕಾಣ್ತಾ ಇದೆ. ಅಂದರೆ ನಾವು ಮಾನವನಾಗಿ, ಈಗ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಏನಾದರೂ ಆಗಿರೋ ನೀನು ಮೊದಲು ಮಾನವನಾಗು ಅಂತ. ಅದಕ್ಕೆ ಆ ರೀತಿ ಅರ್ಥಗಳು ಮಾಮೂಲಿ ಸಹಜವಾಗಿ ಸಮಾಜದಲ್ಲಿ ಎಂತಹ ಪಾತ್ರಗಳನ್ನು ಚಿತ್ರಿಸಿದ್ದಾರೆ ಅಂದರೆ, ಮಂದರ ಮಂದರ ಯಾರು ಅಂದರೆ ಅವರು ಸೇವೆ ಮಾಡ್ತಾ ಇದ್ದಾರೆ ರಾಜರ ಆಸ್ಥಾನದಲ್ಲಿ. ಅವರ ಮಗ ರಾಜನಾದರೆ ನಮಗೂ ಒಂದು ಗೌರವ ಸಿಗುತ್ತೆ ಅಂತ ಮಂದರ ಕಷ್ಟಪಟ್ಟು, ಯಾಕೆಂದರೆ ರಾಮ ಬೇಡ ರಾಜನಾಗೋದು, ನಿನ್ನ ಪುತ್ರ ಆಗಬೇಕು ಅಂತ ಅವರು ಕರೀತಾರೆ. ಹಾಗೆ ಶೂರ್ಪನಖ ಶೂರ್ಪನಖ ಈಗ ರಾಮನ, ಬನ್ನಿ ಸರ್, ರಾಮನ ಬಗ್ಗೆ ಅವರ ಅಂದ ಚಂದದ ಬಗ್ಗೆ ನೋಡ್ತಾರೆ. ಹಾಗೆ ಈ ಲಕ್ಷ್ಮಣ ಲಕ್ಷ್ಮಣನ ಬಗ್ಗೆನೂ ನೋಡಿ ಮದುವೆ ಮಾಡ್ಕೊಳ್ಳಿ ಅಂತ ಕೇಳ್ತಾರೆ. ಅದಕ್ಕೆ ಅವರು ತಿರಸ್ಕಾರ ಮಾಡ್ತಾರೆ. ತಿರಸ್ಕಾರ ಮಾಡಿದ್ದಕ್ಕೆ ಅವರು ಅವರ ಅಣ್ಣನಿಗೆ ಹೇಳಿಬಿಟ್ಟು, ಸೀತೆ ತುಂಬ ಚೆನ್ನಾಗಿದ್ದಾರೆ, ಅವ್ರನ್ನೂ ಎತ್ಕೊಂಡು ಬಂದುಬಿಡಿ ಅಂತ ಅವ್ರಿಗೆ ಪ್ರೋತ್ಸಾಹ ಮಾಡ್ತಾರೆ. ಈಗ ಸೀತೆಯನ್ನು ಅಪಹರಿಸಿದ ತಪ್ಪಿಗೆ ಯಾರು? ದಶಕಂಠ, ಅಂದರೆ ಹತ್ತು ತಲೆ ಇದೆ ಅವ್ರಿಗೆ. ಅದಕ್ಕೆ ಅವನನ್ನು ಸಾಯಿಸಬೇಕು ಅಂದರೆ ತುಂಬ ಈ ಶಕ್ತಿ ಇರಬೇಕು. ಅಂತಹ ಲಕ್ಷ್ಮೀದೇವಿ, ಅದು ಲಕ್ಷ್ಮೀದೇವಿ ಲಂಕಾ ನಗರದಲ್ಲಿ ವಾಸ ಇರ್ತಾರೆ. ಅಂತಹ ಪರಿಪುಷ್ಟವಾಗಿ ಇದ್ದ ಲಂಕಾ ನಗರವು ಸರ್ವನಾಶ ಆಗುತ್ತೆ. ಯಾಕೆ ಅಂತ ಅಂದರೆ ಪರಸ್ತ್ರೀಯನ್ನು ತಗೊಂಡು ಬಂದಿದ್ದಕ್ಕೆ. ರಾವಣ ಈ ತುಂಬ ಭಕ್ತ. ಆ ಭಕ್ತ ಹೀಗೆ ಆಗಿದ್ದಕ್ಕೆ ಯಾಕೆ ಅಂತ ಅಂದರೆ, ತಂಗಿ ಏನೋ ಅವರ ಸ್ವಾರ್ಥ. ಈ ಇಂತಹ ಆ ವಿವಿಧ ಪಾತ್ರಗಳನ್ನು ರಾಮಾಯಣದಲ್ಲಿ ಇವರು ಚಿತ್ರಿಸಿದ್ದಾರೆ. ಹಾಗೆ ಇನ್ನೊಂದು ಪದ ಉಪಯೋಗಿಸ್ತಾರೆ, ಮರಣಾಂತಾನಿ ವೈರಾಣಿ ಅಂತ. ಅಂದರೆ ನಿಮಗೂ ನಮಗೂ ಶತ್ರುತ್ವ ತುಂಬ ಇರುತ್ತೆ, ನೀವು ಸಿಕ್ಕಿದ್ರೆ ಸಾಯಿಸಬೇಕು ಅಂತ ಶತ್ರುತ್ವ ಇರುತ್ತೆ. ಆದರೆ ಈ ಸತ್ತ ಮೇಲೆ ಆ ವೈರ ಎಲ್ಲ, ವೈರುಧ್ಯ ಎಲ್ಲ ಹೋಗುತ್ತೆ. ಯಾಕೆಂದರೆ ರಾಮ ರಾವಣನ್ನು ಸಾಯಿಸ್ತಾನೆ. ಹೇಗೆ ಸಾಯಿಸ್ತಾನೆ? ಅವನು ದಶಕಂಠ, ಒಂದೊಂದು ತಲೆ ತೆಗಿತಾ ಇನ್ನೊಂದು ತಲೆ ಬಂದು ಸೇರ್ಕೊಳ್ತಾ ಇರುತ್ತೆ. ಅವನು ಅಮೃತ ಎಲ್ಲ ಒಂದು ಈ ಪಾಟಲ್ಲಿ ಹಂಗೆ ನುಗ್ಗಿಬಿಟ್ಟಿರ್ತಾನೆ. ಅದಕ್ಕೆ ಅದು ಆ ರಹಸ್ಯ ಯಾರಿಗೆ ಗೊತ್ತಿರುತ್ತೆ? ಅವನ ತಮ್ಮನಿಗೆ, ವಿಭೀಷಣನಿಗೆ ಗೊತ್ತಿರುತ್ತೆ. ಆ ವಿಭೀಷಣ ರಾಮನ ಜೊತೆ ಸೇರಿಕೊಂಡಿರ್ತಾನೆ. ಅದಕ್ಕೆ ಇಲ್ಲಿ ರಾಮನಿಗೆ ನೀವು ಹಂಗೆ ತಲೆ ತೆಗೆದ್ರೆ ಅವನು ಸಾಯಲ್ಲ, ಇಲ್ಲಿ ಇಲ್ಲಿದೆ ಅಲ್ಲಿ ಹೊಡೀರಿ ಸತ್ತೋಗ್ತಾನೆ ಅಂತ. ಆವಾಗ ಅಲ್ಲಿ ಹೊಡೆದು ಸಾಯ್ತಾನೆ. ಸತ್ತ ಮೇಲೆ ಅವ್ರಿಗೆ ನಮ್ಮ ಶಿಷ್ಟಾಚಾರದ ಪ್ರಕಾರ ಅವ್ರಿಗೆ ಪೂಜೆ ಪುನಸ್ಕಾರ ಮಾಡಿ ಅವರು ದಹನ ಸಂಸ್ಕಾರವನ್ನು ಮಾಡ್ತಾನೆ. ಯಾರು? ರಾಮ. ಯಾಕೆಂದರೆ ಶತ್ರು ತನ್ನ ಹೆಂಡ್ತಿನ ತಗೊಂಡೋಗಿದ್ದಾರೆ, ಆದ್ರೂ ಅವರು ಅಲ್ಲಿ ಈ ಮರಣಾಂತಾನಿ ವೈರಾಣಿ ಇದೆಲ್ಲ ಯಾರು ಬರೆದಿರೋದು ಅಂತ ಅಂದರೆ ವಾಲ್ಮೀಕಿ ಮಹರ್ಷಿ. ಈ ರೀತಿ ಈ ಈ ರೀತಿ ತುಂಬ ವೈವಿಧ್ಯವಾದ ಪಾತ್ರಗಳನ್ನು ರಚಿಸಿದ್ದಾರೆ. ಹಾಗೆ ಒಂದು ಸಣ್ಣದ್ದು ಶಬರಿ. ಶಬರಿ ರಾಮನನ್ನು ನೋಡಬೇಕು, ರಾಜನ್ನು ನೋಡಬೇಕು ಅಂತ ಕಾಡಲ್ಲಿ ಕಾಯ್ತಾ ಇರ್ತಾರೆ. ಅವನು ಹೋಗೋದೇ ಇಲ್ಲ. ಎಲ್ಲಿ ಕಾಡಿಗೆ ಯಾಕೆ ಹೋಗ್ತಾನೆ ರಾಜ? ಆ ಸಮಯ ಬಂದೇ ಬರುತ್ತೆ. ಯಾಕೆಂದರೆ ಈಗ ಪಿತೃವಾಕ್ಯ ಪರಿಪಾಲಕ ಅಂತಾರೆ. ತಂದೆ ಏನೋ ಹೇಳ್ದ, ಹೆಂಡತಿಗೆ ಏನೋ ಮಾತು ಕೊಟ್ಟಿದ್ದ ತಂದೆ, ಆ ಮಾತಿನ ಪ್ರಕಾರ ತಾನು ಅರಣ್ಯವಾಸಕ್ಕೆ ಹೋಗ್ತಾನೆ. ಆ ಅರಣ್ಯವಾಸದಲ್ಲಿ ತಿರುಗಾಡ್ತಾ ಶಬರಿ ಹತ್ರ ಒಂದು ದಿನ ಹೋದಾಗ ಶಬರಿಗೆ ಈ ವಯಸ್ಸಾಗೋಗಿರುತ್ತೆ. ಈಗ ವಯಸ್ಸಲ್ಲಿ ನೋಡಬೇಕು ಅಂತಿದ್ದಾಗ ಅವರು ಸಿಕ್ಕಿಲ್ಲ, ಈಗ ವಯಸ್ಸಾಯಿತು. ಈಗ ತಪ್ಪು ತಿಳ್ಕೊಬೇಡಿ, ನಮ್ಮ ತೆಲುಗಿನಲ್ಲಿ ಒಂದು ಎರಡು ಲೈನ್ ಅಷ್ಟೆ. ಅಸಲೇ ಆನದು ಚೂಪು ఆపై ఈ కన్నీరొకటి తీరా దయచేసిన నీ రూపు ತೋಚದಯ್ಯಯ್ಯೋ. ಶಬರಿ, ನನಗೆ ಕಣ್ಣು ಕಾಣ್ತಾ ಇಲ್ಲ, ಯಾಕೆಂದರೆ ವಯಸ್ಸಾಗೋಗಿದೆ. ಅದಾದ ಮೇಲೆ ಕಣ್ಣೀರು ಅಂದರೆ ರಾಮ ಬಂದಿದ್ದಾನೆ ಅಂತ ಆ ಸಂತೋಷದಲ್ಲಿ ಕಣ್ಣಲ್ಲಿ ನೀರು ಸುರಿತಾ ಇದೆ. ರಾಮನನ್ನು ನೋಡೋಕ್ಕಾಗ್ತಾ ಇಲ್ಲ ನನಗೆ. ಅದಕ್ಕೆ ನೀ ರೂಪು ಅಂದರೆ ನಿನ್ನ ರೂಪ ಹೇಗಿದೆ ಅಂತ ನನಗೆ ಕಾಣ್ತಾ ಇಲ್ಲ ಸ್ವಾಮಿ, ನಿನ್ನನ್ನು ಮುಟ್ಟಿ ನೋಡ್ಬೋದಾ ಅಂತ ಪರ್ಮಿಷನ್ ತಗೊಳುತ್ತೆ. ಬನ್ನಿ ತಾಯಿ ಅಂತ ಮುಟ್ಟಿದ್ರೆ ಕಾಡಲ್ಲಿ ವನವಾಸ ಮಾಡ್ತಾ ಇದ್ದಾರಲ್ಲ, ಬಟ್ಟೆ ಏನಿಲ್ಲ. ಅಯ್ಯೋ, ನನಗಿಂತ ತುಂಬ ಬಡವನಯ್ಯ ಇವನು ಅಂತ ಶಬರಿ. ಯಾಕೆಂದರೆ ನನಗೆ ಜೀವನ ನಡೆಯೋಕ್ಕೆ ಆಗ್ತಾಯಿಲ್ಲ. ಈ ಒಂದು ವಾಕ್ಯ, ಈ ವಾಲ್ಮೀಕಿ ಮಹರ್ಷಿ ಯಾಕೆ ಈ ಒಂದು ವಾಕ್ಯ ಯಾಕೆ ಅಂತ ಅಂದರೆ, ಇವರು ಒಬ್ಬ ಚಕ್ರವರ್ತಿ, ತಾನೇ ಸ್ವತಃ ಒಬ್ಬ ಚಕ್ರವರ್ತಿ, ಒಬ್ಬ ರಾಜನ ಮಗ, ಅದರಲ್ಲೂ ಇನ್ನೊಂದು ರಾಜನ ಅಳಿಯ. ಇಂತಹವನಿಗೆ ಈ ರೀತಿ ಬಡತನ ಬಂತಲ್ಲ ಅನ್ನೋದು ಒಂದು ಸೃಷ್ಟಿ ಮಾಡ್ತಾನೆ. ಇದು ತುಂಬ ವಾಲ್ಮೀಕಿ ಮಹರ್ಷಿ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಈಗ ನಮ್ಮ ಈ ಕನ್ನಡ ಕವಿ ಒಬ್ಬರು ಏನಂತಾರೆ ಅಂದರೆ, ಈ ರಾಮಾಯಣಗಳು ಸುಮಾರು ಬರೆದಿದ್ದಾರೆ. ಕುಮಾರವ್ಯಾಸ ಕುಮಾರವ್ಯಾಸ ಏನಂತಾರೆ, ರಾಮಾಯಣಗಳು ಸಿಕ್ಕಾಪಟ್ಟೆ ಬಂದಿದೆ, ಮತ್ತೆ ರಾಮಾಯಣಗಳು ಯಾಕೆ ಬರೀತೀರಿ, ಏನಕ್ಕೆ ಬರೀತಾ ಇದ್ದೀರಿ ಅಂತ ಬರೆದಾಗ ಕೇಳಿದಾಗ ನಮ್ಮ ತೆಲುಗುನಾಡಿನ ವಿಶ್ವನಾಥ್ ಸತ್ಯನಾರಾಯಣ ಅವರು, ಅವರೊಬ್ಬ ಪಂಡಿತ ಕವಿ, ಅವರು ಒಂದು ರಾಮಾಯಣ ಕಲ್ಪವೃಕ್ಷಂ ಅಂತ ಬರೀತಾರೆ.
ಕುಮಾರ
ಈಗ ಕಲ್ಪವೃಕ್ಷಂ ಬರೆದು ಅವರು ಮೊಟ್ಟ ಮೊದಲನೆಯ ಜ್ಞಾನಪೀಠ ಪ್ರಶಸ್ತಿ ಪಡ್ತಾರೆ. ನಮ್ಮ ಕುವೆಂಪುರವರು ಶ್ರೀರಾಮಾಯಣ ದರ್ಶನ ಬರೆದು ಅವರು ಮೊಟ್ಟ ಮೊದಲನೆಯ ಜ್ಞಾನಪೀಠ ಪ್ರಶಸ್ತಿ ಕನ್ನಡ ನಾಡಿಗೆ ತಂದುಕೊಡ್ತಾರೆ. ಹಾಗೆ ನಮ್ಮ ತೆಲುಗು ನಾಡಿನ ಮೊಟ್ಟ ಮೊದಲ ಈ ರಾಮಾಯಣ ಕಲ್ಪವೃಕ್ಷಂ. ಮರಳನಿದೇಲ ರಾಮಾಯಣಂಬನ್ನಚೋ ఈ ప్రపంచకమెల్ల వేళలన్ తినుచున్న అన్నమే తినుచున్నదిన్నాళ్ళు. తన రుచి బ్రతుకులు తన విగాన చేసిన సంసారమే చేయుచున్నది. తనదైన అనుభూతి తనదిగాన తలచిన రామునే తలచదనేనును నా భక్తి రచనలు నావిగాన ಅಂತ ಒಂದು ಪದ್ಯ ಬರೀತಾನೆ. ಏನು ಅಂದರೆ, ನೀವು ಮತ್ತೆ ಮತ್ತೆ ಯಾಕೆ ರಾಮಾಯಣ ಅಂತೀರಲ್ಲ, ಈ ಪ್ರಪಂಚದಲ್ಲಿರೋ ಜನರು ಎಲ್ಲ ನಾವು ಏನು ಇವತ್ತು ಅನ್ನ ತಿಂತೀವಿ, ಅದೇ ಅನ್ನನ್ನು ಮತ್ತೆ ರಾತ್ರಿ ತಿಂತಾರೆ, ತಿಂತಾ ಇರೋ ಅನ್ನವನ್ನೇ ತಿಂತಾ ಇದ್ದಾರೆ, ಆದರೆ ರುಚಿ ಹಿಡಿತಾ ಇದ್ದಾರೆ. ಅಂದರೆ ಇವತ್ತು ತುಂಬ ಚೆನ್ನಾಗಿತ್ತು, ಇವತ್ತು ತುಂಬ ಚೆನ್ನಾಗಿತ್ತು ಅಂತ ತಿಂತಾನೇ ಇದ್ದಾರೆ. ಹಾಗೆ ಅವರವರ ರುಚಿ ಅವರದ್ದು. ಹಾಗೆ ಮಾಡಿದ್ದ ಸಂಸಾರವನ್ನೇ ಮಾಡ್ತಾ ಇದ್ದಾರೆ. ನೋಡಿ ಯಾವ ರೀತಿ ಬರೀತಾರೆ ಅನ್ನೋದು ಈ ಕವಿಗಳು. ನಾವು ಪ್ರತಿಯೊಬ್ಬರೂ ಸಂಸಾರ ಮಾಡ್ತಾ ಇದ್ದಾರೆ, ಅವರವರ ಅನುಭೂತಿ ಅವರದ್ದು ಅಂತ. ಅದಕ್ಕೆ ನಾನು ಶ್ರೀರಾಮನ್ನು ನೆನೆಸ್ಕೊಳ್ತೀನಿ. ಅದಕ್ಕೆ ನಾ ನನ್ನ ಭಕ್ತಿ ರಚನೆ ರಾಮಾಯಣ, ಅದಕ್ಕೆ ನಾನು ರಾಮಾಯಣವನ್ನು ಬರೆದಿದ್ದೀನಿ ಅಂತ ನಮ್ಮ ವಿಶ್ವನಾಥ ಸತ್ಯನಾರಾಯಣ ಮಾತಾಡ್ತಾರೆ. ಹಾಗೆ ನಾವು ರಾಮರಾಜ್ಯ ಅಂತೀವಿ, ಜಗಜ್ಜೇತ ಅಂದರೆ ಜಗತ್ತಕ್ಕೆಲ್ಲ ವಿಜೇತ ಶ್ರೀರಾಮ ಅಂತೀವಿ. ಆದರೆ ಇದಕ್ಕೆಲ್ಲ ಕಾರಣ ಈ ಅವ್ರ ಹತ್ರ ರಾಮಬಾಣ ಅಂತೀವಿ, ರಾಮಬಾಣ ಅದಕ್ಕೆ ಎದುರೇ ಇಲ್ಲ ಅಂತೀವಿ. ಆದರೆ ಈ ರಾಮಬಾಣ ಇದೆ, ಏಕಪತ್ನಿ ವ್ರತ, ಈ ಜಗಜ್ಜೇತ, ಆಜಾನುಬಾಹ, ಅವನು ಚಕ್ರವರ್ತಿ, ಪಿತೃವಾಕ್ಯ ಪರಿಪಾಲಕ, ರಾಕ್ಷಸ ಸಂಹಾರ, ಇವೆಲ್ಲ ಮಾಡಿದ್ದಕ್ಕೆ ಅವನು ಜಗಕ್ಕೆ ವಿಜೇತ ಆಗಲಿಲ್ಲ. ಶ್ರೀರಾಮ ಆ ರೀತಿ ವಿಜೇತ ಆಗಿದ್ದಕ್ಕೆ ಕಾರಣ ಒಂದೇ ಒಂದು, ಸತ್ಯವಾಕ್ಯ ಪರಿಪಾಲಕ. ಅಂದರೆ ಸತ್ಯವಾಗಿ ಮಾತು, ಸತ್ಯವಾದ ಮಾತು, ಸತ್ಯವಾಗಿ ನಡ್ಕೊಂಡಿದ್ದಕ್ಕೆ ಮಾತ್ರ ಇದು ರಾಮರಾಜ್ಯ ಆಗಿದೆ, ಜಗದ್ ವಿಜೇತ ಶ್ರೀರಾಮ ಆಗಿದ್ದಾನೆ ಅಂತ ವಾಲ್ಮೀಕಿ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾರೆ. ಅಂತಹ ಆದಿಕವಿ ವಾಲ್ಮೀಕಿ ರಚಿಸಿದ ರಾಮಾಯಣ ಮಹಾಕಾವ್ಯವನ್ನು ನಾವೆಲ್ಲ ಓದಿ ಅರ್ಥ ಮಾಡಿಕೊಂಡು ಅವರು ತೋರಿಸಿರುವ ದಾರಿಯಲ್ಲಿ ನಡೆಯುತ್ತಾ ಅಂತಹ ಆದರ್ಶ ಜೀವನವನ್ನು ಸಾಗಿಸಲು ಮುಂದಾಗೋಣ ಅಂತ ತಮಗೆಲ್ಲ ತಿಳಿಸ್ತಾ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ನಮಸ್ಕಾರ.
ತುಂಬ ಧನ್ಯವಾದಗಳು ಸರ್. ಈ ವಾಲ್ಮೀಕಿಯ ಜಯಂತಿಯ ದಿನದಂದು ನಮ್ಮ ಪ್ರೊಫೆಸರ್ ರಾಮನಾಥಂ ನಾಯ್ಡು ಸರ್ ಅದ್ಭುತವಾಗಿ ರಾಮನ ಮೌಲ್ಯಗಳನ್ನು ತಿಳಿಸಿದ್ದಾರೆ. ಸತ್ಯನಾರಾಯಣ ಸರ್ ಒಂದೆರಡು ಮಾತುಗಳನ್ನು ಹೇಳಿ.
ಇಲ್ಲ, ಅಧ್ಯಕ್ಷರು ಹೇಳಿದ ಮೇಲೆ ಮುಗ್ದೋಯ್ತು. ಇಲ್ಲ, ಭಾಳ ದೊಡ್ಡ ವಿಶ್ವದಲ್ಲೇ ಬಹಳ ಕಾಲಕ್ಕೆ ನೆನಪಿನಲ್ಲಿ ಇಟ್ಕೊಳ್ಳುವಂಥ ಆದರ್ಶವನ್ನು ಹೇಳ್ತಕ್ಕಂಥ ಎಲ್ಲ ಒಂದು ಜನಾಂಗಕ್ಕೆ ಸಂದೇಶವನ್ನು ಕೊಡ್ತಕ್ಕಂಥ ಇದು ಬರೆದಂಥವರು ಮಹರ್ಷಿ ವಾಲ್ಮೀಕಿಗಳು. ಅಂಥವರ ಜಯಂತಿಯನ್ನು ರಾಜ್ಯ ಸರ್ಕಾರ ಮಾಡ್ತಾ ಇರೋದು. ಅದಕ್ಕಾಗಿ ಒಂದು ರಜೆಯನ್ನು ಘೋಷಿಸಿ ಅವ್ರಿಗೆ ಒಂದು ಗೌರವವನ್ನು ಸೂಚಿಸಿರುವಂಥದ್ದು ಒಂದು ಅಭಿನಂದನಾರ್ಹ ವಿಷಯ. ಅದು ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಮೊದಲಿಂದಲೂ ಈ ರೀತಿ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಇದೆ. ಇಲ್ಲಿ ಅಧಿಕಾರಿ ವರ್ಗದವರು ಎಲ್ಲರೂ, ನಮ್ಮ ಸುರೇಶ್ ಅವರಿದ್ದಾರೆ, ನಮ್ಮೆಲ್ಲ ಸ್ನೇಹಿತರುಗಳು ಇಲ್ಲಿ ಇದ್ದಾರೆ.